ಮುಳ್ಳಿ ನಾಕೆ ಚಿಂತ ಏನಾಯ್ತೆ? ಏನಾಯ್ತು ಅಪ್ಪ? ಕಾರುಣ್ಯಕ್ಕ, ಕಾರುಣ್ಯಪ್ಪ.
ಏನು ಚಿಂಟು ಪಿಂಟು? ಏಯ್ ಚಿಂಟು ಪಿಂಟುಗಳ್ರ, ನಿಮ್ದು ಬಲೆ ಕೆಲಸ ಏನ್ರು? ಏನು ಹೇಳ್ರಿ ಚಿಂಟು ಪಿಂಟು?
ಅಯ್ಯೋ ಕಾರುಣ್ಯ.
ಆ?
ಕಾರುಣ್ಯ.
ಏಯ್ ಕಾರುಣ್ಯಕ್ಕ ಅನ್ಬೇಕು ನನ್ನನ್ನ.
ಏಯ್ ಕಾರುಣ್ಯ, ನಾನೇ ನಿನ್ನ ಮದುವೆ ಆಗೋದು. ಹ್ಮ್.
ಅಯ್ಯೋ ಭಗವಂತ. ಹ್ಞೂ ಸರಿನಪ್ಪ, ಆಯ್ತು. ನೀನು ಕಂಕ್ಲ ಇಟ್ಕೊಂಡು ಊರೆಲ್ಲ ಓಡಾಡಿಸ್ತಾ ಇರ್ತೀನಿ. ಹ್ಞೂ.
ಅದೇ ಅದೇ, ನಿಮ್ಮ ಅಮ್ಮನ ನಂಗೆ ಕೊರಲ್ಲ ಅಂತ ನೋಡ್ ನೀನ. ಎಂತ ಮಾತು, ಎಂತ ಮಾತು ಮಾತಾಡ್ಬಿಟ್ಟಳೆ.
ಹೌದೇನು?
ಹ್ಞೂ, ಹಂಗೆ ಹೇಳ್ಬಿಟ್ಟಳೆ ನಂಗ ಕಾರುಣ್ಯ. ನಂಗ ಮುಂಚಕ ಬೇಜಾರಾಗ್ಬಿಟ್ಟಮ್ಮ.
ಅಯ್ಯೋ, ಎಷ್ಟು ಬೇಜಾರಾಯ್ತು?
ಜಾಸ್ತಿನೇ ಬೇಜಾರಾಗ್ಬಿಟ್ಟೈತೆ. ಹ್ಞೂ. ಏ ಮುಳ್ಳಿ ಮುಳ್ಳಿ, ಚುಚ್ಚಲಮ್ಮ ಒಜ್ಜಿ ಚುಚ್ಚಲಮ್ಮ ಚುತ್ತಲೆ.
ಹ್ಞೂ, ಬರ್ಲಿ ಬಿಡ್ರಿ.
ಅಯ್ಯಯ್ಯೋ ಜಯಮತ್ತಿ, ನಾಕೆ ಮಾಮನ್ಕ ಕೆಂತಡಕ ಹೋಬಿದಳೆ.
ಅಯ್ಯೋ, ಯಾವಾಗೂ?
ನಾಳೆ ನಾಳೆ ನಾಳುತ್ತ. ಹ್ಞೂ, ಹಂಗೆ ಹೋಬಿದಳೆ. ನಕ್ಕನೆ ಬಂದ್ಬಿಟ್ಟದೆ ತಾರುಣ್ಯ.
ಅಯ್ಯೋ, ಏನಾಗೋಯ್ತು ಏನೋ.
ಅದೇ ಅದೇ, ಗೊತ್ತಿಲ್ಲ, ಬರ್ತಾಳಿಲ್ವ ಚಿಚ್ಚಲಮ್ಮತ್ತಿ, ಕೇಳೋಣ.
ಏ ಎಲ್ರ ನಿಮ್ಮ ಅಜ್ಜಿ? ಏ ಎಲ್ಲೇ ಕಾರುಣ್ಯ, ನಿಮ್ಮ ಅಮ್ಮನಲ್ಲೇ?
ಯಾಕೆ ಸುಶೀಲ ಮಜ್ಜಿ?
ನನ್ನ ಮಗನಿಗೆ ಆಪ್ರೇಷನ್ ಮಾಡಬೇಕು ಅಂತ ಅವರ ಡಾಕ್ಟ್ರು. ಹ್ಞೂ, ನಿಮ್ಮ ಅಜ್ಜಿ ಮಾಡಿರೋದು ಅಂತಿಂತ ಕೆಲಸ ಅಲ್ಲ. ಇವಾಗ ನನ್ನ ಮಗನಿಗೆ ಆಪ್ರೇಷನ್ ಮಾಡಬೇಕು ಅಂತ ಅವ್ರೆ. 1 ಲಕ್ಷ ರೂಪಾಯಿ ಆಗ್ತದಂತೆ ಆಪ್ರೇಷನ್ ಮಾಡಕ್ಕ. ಇವಾಗ 1 ಲಕ್ಷ ರೂಪಾಯಿ ಏನೋ ನಾನು ನಿಮ್ಮ ಅಜ್ಜಿ ಕೊಡಿಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ ಲೇ ಕಾರುಣ್ಯ, ನೀನು ಅಷ್ಟೇ 50,000 ರೂಪಾಯಿ ಕೊಡಬೇಕು. ಕೊಡಿಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅಯ್ಯೋ, ನಾನೇ ಕೊಡ್ಬೇಕಜ್ಜಿ? ನಾನೇನಂತ ತಪ್ಪು ಮಾಡಿದ್ದೀನಿ?
ಅವ್ನು ಗೋಮಾಳ ಇಟ್ಕೊಂಡು ಇಸ್ಕಿರೋದಲ್ಲ. ಹ್ಞೂ, ಅಲ್ಲೂ ತೊಂದರೆ ಆಗೈತೆ, ಆಪ್ರೇಷನ್ ಮಾಡ್ಬೇಕಂತೆ. ಈ ಜಯಮ್ಮನು ಒದ್ದವಳೆ, ಅಲ್ಲೂ ತೊಂದರೆ ಆಗೈತೆ, ಆಪ್ರೇಷನ್ ಮಾಡ್ಬೇಕಂತೆ.
ಇವಾಗ ನಾನು ಬಂದು ನಿನ್ನ ಮಗನ ಕತ್ತಿಡ್ಕೊಂಡಿರೋದು ಯಾರು ನೋಡೋರೆ? ಯಾರಾದ್ರೂ ಒಬ್ರು ಬಂದು ಸಾಕ್ಷಿ ಹೇಳಿ, ಆಮೇಲೆ ನಾನು ಕೊಡ್ತೀನಿ ಬೇಕಂದ್ರೆ 50,000.
ಏನೇ, ನಾನು ನೋಡಿದ್ದೀನಿ, ನನ್ನ ಮಗನ್ ನೋಡವನೆ, ಕಾಮಾಕ್ಷಕ್ಕನ್ ನೋಡವಳೆ. ಹ್ಞೂ.
ನೀನು ನಿನ್ನ ಮಗನು ನೋಡಿದ್ರೆ, ಕಾಮಾಕ್ಷಮ್ಮನ್ ನೋಡಿದ್ರೆ, ಓ ಎಂತ ಮಾತಾಡ್ತೀವ? ಎಲ್ಲ ನೀವು ಒಂದೇ ಮನೆಯವರೇ. ಬೇಕು ಬೇಕಾಗಿ ಏನೋ ಇಲ್ದಿದ್ದೆಲ್ಲ ನನ್ನ ಮೇಲೆ ಹಾಕೋದಲ್ಲ. ಬೇರೆಯವ್ರನ್ನ ಸಾಕ್ಷಿ ಕರ್ಕೊಂಬ, ಆಮೇಲೆ ಹೇಳ್ತೀನಿ.
ಓ ಜಯಮ್ಮ, ಜಯಮ್ಮ.
ಜಯಮ್ಮನ ನಾನು ಕರ್ಕೊಂಬರ್ತೀನಿ ಇರು. ಜಯಮಜ್ಜಿ, ಜಯಮಜ್ಜಿ.
ಏನೇ?
ನಮ್ಮ ಸುಶೀಲಮ್ಮ ಅಜ್ಜಿ ಬಂದವಳೆ. ರಾಕೇಶನ್ಗ ಆಪ್ರೇಷನ್ ಮಾಡಿಸ್ಬೇಕಂತೆ, ಅದಕ್ಕೆ 1 ಲಕ್ಷ ಆಗೈತೆ ಆಗ್ತೈತೆ ಅಂತ ಹೇಳಿದ್ರಂತೆ ಡಾಕ್ಟ್ರು. ನೀನು 50,000 ಕೊಡಬೇಕು ಅಂತ ಬಂದವಳೆ.
ಅಯ್ಯಯ್ಯೋ, ಏನಾಯ್ತು? ಇಂಥ ಕತೆ ಆಗೋಯ್ತು.
ನೀನು ನಾನು ಹೇಳ್ದಂಗೆ ಮಾಡು.
ಅದೇನು ಹೇಳಿ?
ನಿಂಗೆ ಹುಚ್ಚಿಡ್ತಿರೋಳಂಗೆ ಆಡು, ಅದು ಮುಂದಕ್ಕೆ ನಾನು ನೋಡ್ಕೊಂತೀನಿ.
ಹುಚ್ಚಿಡ್ತಿರಳಂಗೆ?
ಹ್ಞೂ.
ಅಯ್ಯೋ ಹ್ಞೂ ಸರಿನೇ ಆಯಿತು. ಹುಚ್ಚಿಡ್ತಿಳಂಗೆ ಹೆಂಗಪ್ಪ ಆಡೋದು? ಹಾಂ.
ಹೆಂಗೋ ಸ್ವಲ್ಪ ಆಡು, ಇಲ್ಲ ಅಂತಂದ್ರೆ 50,000 ಆಯ್ತಾ ಕೊಡು.
50,000 ಅಲ್ಲ, 5 ಪೈಸೆ ಇಲ್ಲ ನಮ್ಮ ಹತ್ರ.
ಮತ್ತೆ ನಾನು ಹೇಳ್ದಂಗೆ ಕೇಳು. ಬಾ, ನಾನು ಮುಂದೆ ಹೋಗ್ತೀನಿ, ಹಿಂದೆ ಬಾ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ನಿನ್ನಲ್ಲೂ ನಾನೇ, ನನ್ನಲ್ಲೂ ನೀನೇ, ಎಲ್ಲೆಲ್ಲೂ ನಾನೇ.
ಮುಳ್ಳಿ, ಏನಾತ ನಿಮ್ಮ ಅತ್ತಿಕ?
ಅದೇನಾಯ್ತು ನಂಗಂತೂ ತಿಳಿದ ಬಾನು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ನಿನ್ನಲ್ಲೂ ನೀನೇ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ನಿನ್ನಲ್ಲೂ ನೀನೇ.
ಹೌದು ಜಯಮ್ಮ, ಡಾಕ್ಟ್ರ್ ಹೇಳವ್ರೆ ಆಪ್ರೇಷನ್ ಮಾಡಬೇಕು ಅಂತ. 1 ಲಕ್ಷ ರೂಪಾಯಿ ಆಗ್ತದೆ ಅಂತ ಹೇಳವ್ರೆ. 50,000 ನೀನು ಕೊಡಬೇಕು, 50,000 ಈ ಕಾರುಣ್ಯ ಕೊಡಬೇಕು.
ಯಾರು ನಿಂಗೇನಕ್ಕ? ಯಾಕಕ್ಕ ಆಪರೇಷನ್ ಮಾಡೋದು? ಏನಾಗತ್ತಕ್ಕ? ಹೊಟ್ಟೆಗೆ ಮಗು ಅದೇನಕ್ಕ? ಒಂದದ, ಎರಡದ, ನಾಲ್ಕದ, ಹತ್ತದ, 20ದ, 25ದ, 26ದ, ಎಷ್ಟವಕ್ಕ ಮಕ್ಕಳು ಹೊಟ್ಟೆಗ? ಆಪರೇಷನ್ ಮಾಡಿ ಮಗು ಎತ್ಕೊಂತಾರಂತ. ಹ್ಞೂ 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 ಡಾಕ್ಟ್ರೇನ ನಾನೇ ಕೊಯ್ದ್ಬಿಡ್ತೀನಿ ಬಾಕ. ಹೊಟ್ಟೆಗಿನ ಮಕ್ಕಳನ್ನೆಲ್ಲ ತೆಗೆದು ಈಸ್ಕಾಕ್ಬಿಡ್ತೀನಿ.
ಮೌ, ಯಾಕ ಕೊಬ್ಬು ಜಾಸ್ತಿ ಆಗದೆ? ಯಾಕೆ ಹಿಂಗಾಡ್ತಾ ಇದೆಯಾ ನೀನು?
ಸುಶೀಲಮ್ಮ ಅಜ್ಜಿ 15 ದಿವಸದ ಜಯಮ್ಮನು ಹುಚ್ಚಿಡ್ದಿರೋ ಥರ ಆಡ್ತಾವಳೆ. ನಾವು ನಮ್ಮ ಮನೆ ಮುಂದೆಯಿಂದ ನೋಡ್ತಾನೆ ಇದ್ರಿ, ಹೆಂಗಂಗೋ ಆಡ್ತಾವಳೆ. ಅಲ್ಲ, ಈ ಜಯಮ್ಮನು ಬಂದು ಒದ್ರೆ ಅದ್ರಾಗ ಏನೈತೆ ತಪ್ಪು? ಅಮ್ಮನು ಮಾನಸಿಕ ಅಸ್ವಸ್ಥೆ. ಅಮ್ಮನ ಏನ್ ಮಾಡ್ತಾಳೆ ಅನ್ನೋದೇ ಅಮ್ಮನ್ ಅರ್ವಿಲ್ಲ.
ಯಾರು ಮಾನಸಿಕ ಅಸ್ವಸ್ಥೆ?
ಜಯಮ್ಮನು.
ಮುಚ್ಚಬೇಕಮ್ಮ ಬಾಯಿ, ಬಾಯಿ ಮುಚ್ಚಬೇಕು. ಲೇ, ನೀನೆಲ್ಲರ ಹತ್ರ ಟೋಕ್ರ ಮಾಡ್ದಂಗೆ ನನ್ನ ಹತ್ರ ಮಾಡಕ್ ಬರ್ಬೇಡ ಟೋಕ್ರ. ಲೇ ಕಾರುಣ್ಯ, ಬಾಯಿ ಮುಚ್ಕೊಂಡು 50,000 ನೀನು, 50,000 ಆಯಮ್ಮನ್ ಕೊಡಬೇಕು. ಇಲ್ಲ ಅಂತಂದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕೇಳ್ತೀನಿ ನಾನು ಅಷ್ಟೇ. ಇನ್ನ ಕಂಪ್ಲೇಂಟ್ ಕೊಡ್ತೀನಿ ಇಬ್ಬರ ಮೇಲೂ.
ಕೊಡೋ ಕೊಡೋ ಕಂಪ್ಲೇಂಟ್. ನನಗ ಹೊಡೆದಿದ್ದೀನಿ ಅನ್ನೋದು ಸಾಕ್ಷಿ ಇಲ್ಲ. ಜಯಮ್ಮನು ಮಾನಸಿಕ ಅಸ್ವಸ್ಥೆ. ಆ ಥರ ಇರೋರು ಏನ್ ಮಾಡಿದ್ರು ತಪ್ಪಿಲ್ಲ. ಯಾಕಂತಂದ್ರೆ ಅವ್ರಿಗೆ ಮೈಂಡು ಒಂದತ್ರ ಇರಲ್ಲ, ಹೆಂಗಂಗೋ ಆಡ್ತಾ ಇರ್ತಾರೆ ಅವರು. ಅದಕ್ಕೋಸ್ಕರ ಅದು ಕೇಸ್ ಆಗಲ್ಲ, ಆಯ್ತಾ?
ಮೋ ಜಯಮ್ಮ.
ಏನಕ್ಕ? ಅಕ್ಕ, ಏನ್ ಹೇಳಕ್ಕ? ಏನ್ ಹೇಳಕ್ಕ ನೀನು? ನಿಂಗೆ ಎಷ್ಟು ಬೇಕಾಗ ಕಾಸುಗಳು ನಾನು ಕೊಡ್ತೀನಿ. ಹ್ಞೂ, ನಡಕ ಆಸ್ಪತ್ರೆಗೆ. ನಿನ್ನ ಎರಡು ಕಿಡ್ನಿ ಮಾರ್ಬಿಡೋಣತ್ತ. ನಿಂಗೂ ಒಂದಷ್ಟು ಕಾಸು ಬರ್ತದೆ, ನಂಗೂ ಒಂದಷ್ಟು ಕಾಸು ಬರ್ತದೆ.
ಎಲ್ಲ ನಾಟಕ ಆಡ್ತಾ ಇದ್ದೀರೇನಾ? ಜಯ ಜಯ ಜಾಕೆಟು, ಜೈನ್ಗಣ್ಣು ರಾಕೆಟು. ಏನು ಇವ್ರು ಮಾಡೋದು ಇಷ್ಟ ಇರ್ತಾವ್ರೆ? ಜಯಮ್ಮನ ಹೋಗಿ ಬಿಡ್ಲ ಹೆಂಗೆ? ಅಯ್ಯೋ ಪಾಪ. ಹ್ಞೂ, ಏನು ಮಾಡೋದು ಬಿಡು. ಹ್ಞೂ, ಉಚಿತವಾಗಿ ಸಿಕ್ಕೋದು ಎರಡೆರಡು ಈ ಪ್ರಪಂಚದಾಗ. ಒಂದು ನೋವು, ಇನ್ನೊಂದು ಸಾವು. ಹ್ಞೂ, ಇಷ್ಟೇ ಉಚಿತವಾಗಿ ಸಿಕ್ಕೋದು, ಇನ್ಯಾವುದು ಉಚಿತವಾಗಿ ಸಿಕ್ಕಲ್ಲ. ಹ್ಞೂ, ಇವೆರಡೇ ಸಿಕ್ಕೋದು ಫ್ರೀಯಾಗಿ, ಒಂದು ನೋವು, ಒಂದು ಸಾವು. ಹ್ಞೂ, ಭೂಲೋಕ ಬಿಟ್ಟು ನಮ್ಮ ಜಯಮ್ಮ ಕೈಲಾಸ ಸೇರಿಕೊಂಡಳು.
ಓ, ಭೂಲೋಕ ಬಿಟ್ಟು ಕೈಲಾಸ ಸೇರಿಕೊಂಡಳು, ನಮ್ಮ ಜಯಮ್ಮ ಕೈಲಾಸ ಸೇರಿಕೊಂಡಳು.
ಅದ್ಯಾರು? ಅಯ್ಯ ನಿಮ್ಮ ಮುಚ್ಚೋಗ, ಎಲ್ಲ ನೀನು ಸತ್ತೋಗಿದ್ಯಾ ಅನ್ಕೊಂಡಿದ್ದಲ್ಲ ಜಯ್ಯೇ.
ಅಯ್ಯ ನಿಮ್ಮ ಮುಚ್ಚೋಗ, ಎಲ್ಲ ನೀನು ಸತ್ತೋಗಿದ್ಯಾ ಅಂತ ಅನ್ಕೊಂಡಿದ್ನಲ್ಲ ಜಯ್ಯೇ.
ಅಯ್ಯೋ, ಇದಕ್ಕೆ ಹಿಂಗಾಗ್ತಾವಳೆ?
ಅಯ್ಯೋ, ಇದಕ್ಕೆ ಹಿಂಗಾಗ್ತಾವಳೆ?
ಕಾರುಣ್ಯ, ಏನಾಗಿದೆ ಜಯಮ್ಮಗ?
ಕೃಷ್ಣಪ್ಪ ತಾತ 15 ದಿವಸ ಹುಚ್ಚಿಡ್ದೊಳಂಗ ಆಗ್ತಾವಳೆ.
ಅಯ್ಯೋ, ಎಂತ ಕೆಲಸ ಆಗೋಯ್ತು. ಆ ಜಯಮ್ಮ, ಜಯಮ್ಮ, ಜಯ ಜಯ ಜಾಕೆಟ್, ಜೈನ್ ಗನ್ನು ರಾಕೆಟ್.
ಜಯ ಜಯ ರಾಕೆಟ್, ಜೈನ್ ಗಂಡು ಜಾಕೆಟ್.
ಏ ಹಂಗಲ್ಲ, ಜಯ ಜಯ ಜಾಕೆಟ್, ಜೈನ್ ಗನ್ನು ರಾಕೆಟ್. ಏನ್ ಇಲ್ಲೆಲ್ಲ ತಮಾಷೆ ಮಾಡ್ತಾ ಇದ್ದೀರಾ? ಹಾ, ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ? ನಾನು ಬಂದು ಏನ್ ಕೇಳ್ತಾ ಇದ್ದೀನಿ, ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಅಯ್ಯ, ನಾ ಏನ್ ಮಾಡ್ದೆ ಇಲ್ಲಮ್ಮ, ಜಯಮ್ಮನ ನಿಂತ್ಕೊಂಡಿದ್ದೀನಿ ಅಷ್ಟೇ. ನೀನೇ ನಂಗೆ ಮಾತಾಡ್ತೀಯಾ? ಏನಮ್ಮ, ಏನ? ಓ, ನಾವು ಕುಡುಗ್ರ ಕುಡಿದಿರೋ ವಾಸನೆ. ಹ್ಞೂ, ಏನು ಹೇಳು, ಅಲ್ಲೇ ನಿಂತ್ಕೊಂಡು ಹೇಳು. ಜಯಮ್ಮನು ಮತ್ತು ಈ ಕಾರುಣ್ಯ ಇಬ್ರು ನಂಗೆ 1 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಓ, ಸಾಲ ಕೊಟ್ಟಿದ್ಯೇನ? ಪರವಾಗಿಲ್ಲ.
ರಾಜನು ಅಡಿಕೆ ಕೆಲ್ಸಕ್ಕೆ ಹೋಗಿ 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 ಬಲ್ ದುಡ್ಡು ಸಾಕಿ ಕುಡಿಕಂತಾಗವನೇ. ಪರವಾಗಿಲ್ಲ ಪರವಾಗಿಲ್ಲ, ನಾನು ಹೋಗಂತ ಹೇಳಪ್ಪ ರಾಜನ ಜೊತೆಗೆ. ಹ್ಞೂ, ನಂಗೂ ಕಾಸು ಬರ್ತವೆ. ಅದಲ್ಲಪ್ಪ ಕೃಷ್ಣಪ್ಪ, ಇನ್ನೇನು ಈ ಜಯಮ್ಮನು ಈ ಕಾರುಣ್ಯ ಇಬ್ರು ಸೇರಿ ನನ್ನ ಮಗನ ಅರ್ಧ ಜೀವ ಮಾಡಿಕ್ಕವ್ರೆ. ಅಯ್ಯ, ಮಾಡೋದು ಮಾಡಿದ್ರು ಪೂರ್ತಿ ಹೋಗ್ಬಿಡಂಗ್ ಮಾಡೋಕ್ಕಾಗಲ್ಲ ಇಲ್ಲಾಂದ್ರೆ. ಪೌ, ಏನಂತ ಮಾತಾಡ್ತಾ ಇದೀಯ ನೀನು? ಅರ್ಧ ಜೀವದಾಗಿದ್ರೆ ಅವನಿಗೂ ಬಾಧೆ, ನಿಂಗೂ ಬಾಧೆ. ಹಾಂ, ಪೂರ್ತಿ ಹೋಗಂಗ್ ಮಾಡ್ಬೇಕಾಗಿತ್ತಾನೆ ಇವ್ರು ಪಾಸ್ಕುಲ. ನೋಡು ಜಯಮ್ಮ, ಸುಮ್ಮನೆ ನಿಂಗೆ ಕಾಸು ಕೊಟ್ಟೆ ಸರಿ, ಇಲ್ಲ ಅಂತಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ.
ನಾನು ಈ ಊರಾಗ ಇರಲ್ಲ. ಹ್ಞೂ, ನಾನು ಬೇರೆ ಊರಿಗೆ ಹೊರ್ಟೋಗ್ತೀನಿ, ನಮ್ಮೂರಿಗೆ ಹೊರ್ಟೋಗ್ತೀನಿ ನಾನು.
ನೀನು ಯಾವ ಊರಿಗೆ ಹೋದ್ರೂ ಬಿಡಲ್ಲ ನಾನು. ಹ್ಞೂ.
ಅಯ್ಯ, ನೀನು ಮಕ್ಕ ಅಷ್ಟು ಬೆಂಕಿಕ್ಕ. ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಕಿತ್ತಾಕಂತ ಇದೀಯ ನರಗಳು. ಅದು ಯಾವ ಪೊಲೀಸರನ್ನ ಕರ್ಕೊಂಬತ್ತೀಯ? ಕರ್ಕೊಂಬೋಗೆ, ಕರ್ಕೊಂಬೋಗೆ. ಯಾವ ಪೊಲೀಸರನ್ನ ಕರ್ಕೊಂಬತ್ತೀಯಾ?
ಓಹೋ, ಹಂಗಾದ್ರೆ ನೀನು ಇಷ್ಟೊತ್ತು ಆಡ್ತಾ ಇದ್ದಿದ್ದು ನಾಟಕ?
ಹಂಗೆ ಅನ್ಕಳೆ, ಹಂಗೆ ಅನ್ಕೋ. ಹ್ಞೂ, ನಾಟಕನೇ ಅನ್ಕೋ. ಅದು ಯಾವ ಪೊಲೀಸರನ್ನ ಕರ್ಕೊಂಬತ್ತೀಯ? ಕರ್ಕೊಂಬೋಗೆ, ಕರ್ಕೊಂಬೋಗ. ನಾನು ಹೇಳ್ತೀನಿ ಹೋಗು, ಏನು ನಡೀತದೆ, ನಾನು ಯಾಕೆ ಹೊಡ್ತೀನಿ ಅಂತ. ಪೊಲೀಸರ ನಿಂಕ ಮಕ್ಕ ತುಂಬ ಥೂ ಅಂತ ಉಗಿತಾರೆ.
ಮುಲ್ಲಿ ಕೆಳಗ ಹೋಗಿದ್ದಾಳಲ್ಲಿ ಮಚ್ಚೆ. ಅಯ್ಯೋ, ಅವಳ ಬೈಕ ಮೊನ್ನಾಕ ಒಂದೊಂದ್ಕಿತ ಒಂದೊಂದ್ ತರ ಆತಾಳಲ್ಲಪ್ಪ. ನಂಗೆ ಹೇಳ್ತಿದ್ದಿಲ್ಲ.
ನೋಡ್ಜಯಮ್ಮ, ನೀನು ಏನು ಮಾಡ್ತೀಯೋ ಏನು ಬಿಡ್ತೀಯೋ ಅದೆಲ್ಲ ತಿಳಿದು. ನನಗಂತೂ 50,000 ರೂಪಾಯಿ ಕೊಡ್ಬೇಕು ನೀನು.
ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ಏನು ಮಾಡ್ತೀಯ ಹೇಳು ಕೊಡಲ್ಲ ಅಂತಂದ್ರೆ?
ಹೋಗಿ ಪೊಲೀಸವ್ರನ್ನ ಕರ್ಕೊಂಬರ್ತೀನಿ.
ಪೊಲೀಸರನ್ನ ಕರ್ಕೊಂಬಂದು ಆಮೇಲೆ ಮಾತಾಡ್ ನನ್ನ ಹತ್ರ. ಜಾಕಳಿ ಮಾಡಿ ಇಲ್ಲಿಂದ, ನಡಿಯ ಇಲ್ಲಿಂದ. ಅದ್ಯಾರೋ ಪೊಲೀಸರು ಕರ್ಕೊಂಬೋಗಿ, ಹೋಗಿ ಕರ್ಕೊಂಬೋಗ. ಅದೇ ಅದೇ, ಹೋಗಿ ಕರ್ಕೊಂಬೋಗು. ಅದ್ಯಾವ ಪೊಲೀಸರಂತ ನಾವು ನೋಡ್ತೀರಿ.
ಅದೇ, ಅದ್ಯಾವ ಪೊಲೀಸರು ಬರ್ತಾರೋ ಬಲ್ಲಿ, ನಾವು ನೋಡೇ ಬಿಡ್ತೀವಿ. ಹೋಗು, ನಾವು ನೋಡ್ತೀವಿ ಪೊಲೀಸರ. ಹ್ಞೂ, ಓ ಹಿಂಗೆ ಕಾರುಣ್ಯ, ಹೋಗಿ ನಿನ್ನ ಮೇಲೆ ನಿಮ್ಮ ಅಪ್ಪನ ಕೇಳೇ ಹೇಳ್ತೀನಿ ನಾನು.
ನಮ್ಮ ಅಪ್ಪನ ಕೇಳ್ತೀರ, ಅವ್ರ ಅಪ್ಪನ ಕೇಳೋಗು. ಹ್ಞೂ, ನಂಗೇನು ಭಯ ಇಲ್ಲ. ನಾನೇನಾದ್ರೂ ತಪ್ಪು ಮಾಡಿದ್ರೆ ನಾನು ಭಯ ಪಡಬೇಕು. ನನ್ನ ಪ್ರಕಾರ ನಾನು ಯಾವ ತಪ್ಪು ಮಾಡಿಲ್ಲ, ಆಯ್ತಾ? ನಾನ್ಯಾಕೆ ಭಯ ಪಡಬೇಕು? ನಾನು ಭಯ ಪಡಲ್ಲ. ಹೇಳೋಗು, ನಮ್ಮ ಅಪ್ಪನ ಕೇಳ್ತೀರ, ಅವ್ರ ಅಪ್ಪನ್ಗೆ ಹೇಳೋಗು. ತಾರುಣ್ಯ, ಏನಮ್ಮ? ಏನ್ ತುತ್ತಿಲೆ ಬಂದ್ಬಿಟ್ಟವಳೆ? ತುತ್ತಿಲೆ ನಿನ್ ಮಗನ ಆಪತ್ತಿಗೆ ಹಾಕೊಳ್ಳಿ ಅಂತ ಏನಂತೆ?
ಹಾಂ, ಆಪ್ರೇಷನ್ ಮಾಡ್ಬೇಕಂತೆ, 1 ಲಕ್ಷ ರೂಪಾಯಿ ಬೇಕಂತೆ. 50,000 ಜಯಮ್ಮನು, 50,000 ನಿನ್ನ ಮಗಳು ಕೊಡೇಬೇಕು. ಇಲ್ಲ ಅಂತಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅಯ್ಯ ಕೊರೋಗು, ಯಾರು ಬೇಡ ಅಂತ ಹೇಳವ್ರೆ ನಿಂಕ, ಕೊರೋಗು. ಹ್ಮ್.
ರಘುಗೆ ಹೇಳ್ತೀನಿ ನೋಡಿ ಇವಾಗ ಹೋಗಿ ನಿನ್ನ ಮಗಳ ಮೇಲೆ.
ಅಯ್ಯ, ನಗು ಕಂದಿರ ಅವಳೆಲ್ಲ ಅಪ್ಪನ್ ಕೇಳೋಗು. ನಮ್ಗೇನು ದಿದುಳೇನು? ಆ ದಿದುಳ? ನಿನ್ನ ಮಗಳನ್ನ ಬಂದ ಬರ್ತೈತಿ ಕಂದಿಡ, ನೀನು ಬೀದಿಕ ಬಿತ್ತಿತ್ತು, ಇಲ್ಲಿ ಬಂದು ತಿತ್ತ ತಂದೈತಿಯಾ? ಹಾ, ಬತ್ತಿನ ತಿತ್ತ ತಂದೈತಿಯಾ? ಒಲೆ ಒಯ, ಅದ್ಯಾವ ಪೊಲೀಸ್ ಕಾಕಮ್ಮ ಚೆಕ್ ಹಾಕೊಂಬೋಗೆ.
ನಿನ್ನ ಮಗಳು ಬಂದು ನನ್ನ ಮಗನ ಕತ್ತಿಸ್ಕೊಳ್ಳೆ.
ನಾನೇ ಕಚ್ಚಿಡೋದು. ಹ್ಞೂ, ನಾನೇ ಕಚ್ಚಿಡೋದು. ಕಾಯ್ತಾ ಕೂತ್ ಬಾಳೆ ಅಂತ ಹೇಳಿ ನಾವೀಗ ಹಂಗೆ ಬಿತ್ತಿತ್ತು ಬನ್ನವಳೆ.
ಯಾಕಕ್ಕಮ್ಮ, ಯಾಕ ಯಾಕ ಸಾಯ್ಸಾಕೋದು? ನನ್ನ ಮಗನೇನು ತಪ್ಪು ಮಾಡವನೆ? ಆಯ ಹೋಗು, ನಿನ್ನ ಪಾಸ್ಗುಲ ನಿನ್ನ ಮಗನ. ಅಯ್ಯಪ್ಪ, ನಾನೆಲ್ಲೂ ಕಾಣಮ್ಮ ಇಷ್ಟೊತ್ತಿಗೆ ಹುಡುಗನ. ಹಾಂ.
ನೋರೇ ತುತ್ತಿಲಿ, ನಾವೊಬ್ಬರು ತುತ್ತಿಕ್ ಹೋಲ್ಲ. ನಮ್ಮ ತುತ್ತಿಗೆ ಯಾಳನ ಬಂದಿಡೆ ನಾವು ಸುಮ್ಮನೆ ಇಡಲ್ಲ. ಹ್ಞೂ, ನಮ್ಮ ಮಗು ತುತ್ತಿಗೆ ಯಾಕೆ ಬಂದಿಡೋದು ನಿನ್ ಮಗನ?
ಚೈತನ್ಯ ಸುದಿಕಾ.
ಲೇ, ಜಾಸ್ತಿ ಮಾತಾಡಬೇಡ. ನಿನ್ನ ಗಂಡಕ್ಕೆ ಹೋಗಿ ಹೇಳ್ತೀನಿ, ಹೋಗಿ ಹೇಳ್ತೀನಿ ನಿನ್ನ ಗಂಡಕ.
ಏಯ್, ಎಲ್ಲೋಗೆ ಮನೆಗೆ ಬಿದ್ದವನು ಹೋಯ, ಎಲ್ಲೋಗು, ಹೋಗಿ ಎಲ್ಲೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.